Hi everyone, ನಾನು ನಿಮ್ಮ Sandarshini ಸ್ವಾಮಿ. ಬಯಸದೆ ಬಂದೆ ಕಥೆಯ ಮುಂದುವರಿದ ಭಾಗ. ಅದಕ್ಕೂ ಮೊದಲು ನನ್ನ ಕಥೆಗಳು ನಿಮಗೆ ಇಷ್ಟವಾಗಿದ್ದರೆ ತಪ್ಪದೇ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕಥೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಸೊ ಬನ್ನಿ ಕಥೆಯ ಮುಂದುವರಿದ ಭಾಗನ ನೋಡೋಣ. ಎಪಿಸೋಡ್ 21. ಇಂದಿನ ಸಂಚಿಕೆಯಲ್ಲಿ ಚಂದನ ಅವರ ಅಮ್ಮನ ಮನೆಗೆ ಹೋಗೋಕ್ಕೆ ವಿಕಾಸ್ ಕಾರಣ ಎಂದು ತಿಳಿದ ದೇವಿಕಿಯವರು ಸಂಜೆ ಖುಷಿಯಾಗಿ ಮನೆಗೆ ಬಂದ ಮಗನನ್ನು ಚಂದು ಯಾಕೆ ಅವರಮ್ಮನ ಮನೆಗೆ ಹೋಗಿದ್ದು ಎಂದು ಕೇಳ್ತಾರೆ. ಅದಕ್ಕೆ ವಿಕಾಸ್ ಕೂಲಾಗೆ, ನೀವೇ ಹೇಳಿದ್ರಲ್ಲ ಮಾಮ್, ಅವರಮ್ಮನ ನೋಡೋಕೆ ಅಂದ. ಅದಕ್ಕೆ ಕೋಪದಿಂದ ದೇವಿಕಿಯವರು ಮಗನ ಕೆನೆಗೆ ಬಾರಿಸಿದ್ರು. ಮುಂದೆ ತುಸು ಗೊಂದಲದಲ್ಲೇ ವಿಕಾಸ್ ಮಾಮ್ ಎಂದ. ಅದಕ್ಕೆ ದೇವಕಿಯವರು, ಮುಚ್ಚು ಬಾಯ್, ಆ ಹುಡುಗಿಗೆ ನಿನ್ನಂತನ ನಾನು ಮದುವೆ ಮಾಡಿಸಿ ತಪ್ಪು ಮಾಡಿದೆ, ಯಾಕೋ ಇಷ್ಟು ಕೆಳಮಟ್ಟಕ್ಕೆ ಇಳಿದೆ, ಆ ಹುಡುಗಿ ಏನು ತಪ್ಪು ಮಾಡಿತು, ಯಾಕೋ ಹಿಂಗೆ ನನ್ನ ಹೊಟ್ಟೆ ಉರಿಸ್ತೀಯ, ಹಾಗೆ ನೋಡಿದ್ರೆ ಯಾವಳನ್ನ ಲವ್ ಮಾಡಿದೆ, ಅವಳು ನಿನ್ನ ಆಸ್ತಿ ಇಲ್ಲ ಅಂತ ತಿಳ್ಕೊಂಡು ಬೇರೆಯವರನ್ನ ನೋಡ್ಕೊಂಡ್ಲು, ಆವಾಗ ಸ್ವಲ್ಪ ದಿನ ನಮಗೆ ನೋವು ಕೊಟ್ಟೆ, ಹೇಗೋ ಒಳ್ಳೆ ಹುಡುಗಿ ಸಿಕ್ಕಿದ್ಲು ಅಂತ ಮದುವೆ ಮಾಡಿಸಿದ್ರೆ ನಿನಗೆ ಅವಳ ಜೊತೆ ಬಾಳೋ ಯೋಗ್ಯತೆ ಇಲ್ಲ ಅಂತ ಬೈದರು. ವಿಕಾಸ್, ಮಾಮ್ ಯಾಕಮ್ಮ, ನಾನೇನು ಮಾಡಿಲ್ಲ, ಏನೋ ಒಂದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿ ಸ್ವಲ್ಪ ಜಗಳ ಮಾಡಿದ್ದೀನಿ ಅಷ್ಟೇ, ನಾನೇ ಸರಿ ಮಾಡ್ತೀನಿ ಎಲ್ಲ ಅಂದ. ದೇವಕಿಯವರು, ಹೋ ಚಿಕ್ಕ ಮಿಸ್ಟೇಕ್ ನಿನ್ನ ಪ್ರಕಾರ ಎಂದು ವ್ಯಂಗ್ಯವಾಗಿ ನೋಡಿ ಚಂದನ ಬರೆದ ಡೈರಿ ತೆಗೆದು ಅವನ ಕೈ ಕೊಟ್ಟು, ಇದನ್ನು ಓದು, ಗೊತ್ತಾಗುತ್ತೆ ನೀನು ಮಾಡಿದ್ದು ಚಿಕ್ಕದೋ ಇಲ್ಲ ದೊಡ್ಡದೋ ಅಂತ. ಹೋಗುತ್ತಿದ್ದವರು ಒಮ್ಮೆ ಹಿಂದೆ ತಿರುಗಿ, ಒಂದು ತಿಳ್ಕೊವಿಕೆ, ಆ ಹುಡುಗಿ ತಿನ್ನೋ ಪ್ರತಿ ಅನ್ನಕ್ಕೂ ದುಡ್ಡು ಕೊಟ್ಟಿದ್ದಾಳೆ, ನನಗೆ ಗೊತ್ತಿರಲಿಲ್ಲ ಅವಳು ಯಾಕೆ ನನಗೆ ದುಡ್ಡು ಕೊಟ್ಟಿದ್ದು ಎಂದು, ಆದರೆ ಇವತ್ತು ಗೊತ್ತಾಯಿತು ಅಂತ ಹೇಳಿ ತಮ್ಮ ರೂಮಿಂದ ಬಂದು ಆ ಹುಡುಗಿ ಕೊಟ್ಟ ದುಡ್ಡು ತಗೋ ಅಂತ 20,000 ಕೊಡ್ತಾರೆ. ಹಾಗೆ ಅಲ್ಲೇ ಕೆಲಸ ಮಾಡುವ ಮಂಜುನ ಕರೆದು, ನಿನಗೆ ಕೊಟ್ಟಿದ್ದು ದುಡ್ಡು ಕೊಡು ಅಂತ ಹೇಳ್ತಾರೆ. ಮಂಜು ಕೂಡ 10,000 ತಂದು ಚಂದು ಅಮ್ಮ ಹೋಗ್ಬೇಕಾದ್ರೆ ಕೊಟ್ಟು ಹೋಗಿದ್ರು ಎಂದು ತಂದು ಟೇಬಲ್ ಮೇಲೆ ಇಡ್ತಾನೆ. ವಿಕಾಸ್ಗಂತೂ ಭೂಮಿ ಮಾಯ್ಬಿಟ್ಟ ಹಾಗೆ ಅನಿಸಿತು. ನಾನು ಯಾವಾಗಲೂ ಅವಳಿಗೆ ಎಷ್ಟೆಲ್ಲ ಅಂದರೂ ಅವಳು ಯಾಕೆ ಸುಮ್ಮನಿದ್ಲು ಅಂದರೆ, ಪ್ರತಿ ತಿಂಗಳು 10,000 ಕೊಡ್ತಿದ್ದಾಳೆ, ನಾನು ಮೊದಲನೇ ರಾತ್ರಿಯಲ್ಲಿ ಹೇಳಿದ ಮಾತನ್ನ ಅವಳು ಮರ್ತಿರ್ಲಿಲ್ವಾ, ಅದಕ್ಕೆ ಅವಳು ನನ್ನ ಜೊತೆಯಲ್ಲಿ ಎಲ್ಲೂ ಹೊರಗೆ ಬರ್ತಿರ್ಲಿಲ್ಲ, ಏನು ತಂದುಕೊಡಿ ಅಂತ ಕೇಳಲಿಲ್ಲ ಎಂದು ತಲೆ ಸಿಡ್ದೋಗುವ ಹಾಗೆ ಎನಿಸಿತು. ಸೀದಾ ಸುಮ್ಮನೆ ಡೈರಿ ತಗೊಂಡು ತನ್ನ ರೂಮ್ಗೆ ಹೋಗ್ತಾನೆ. ಅಲ್ಲಿ ಅವಳ ಡೈರಿ ತೆಗೆದಾಗ ತಮ್ಮ ಮದುವೆಯ ದಿನದಿಂದ ಬರೆದ ಡೈರಿ ಆಗಿರುತ್ತೆ. ಓದಲು ಶುರು ಮಾಡ್ತಾನೆ. ನನಗೆ ಈ ಮದುವೆ ಇಷ್ಟ ಇಲ್ಲಪ್ಪ, ಆದರೆ ಅಮ್ಮ ನನ್ನ ಹತ್ರ ಮೊದಲ ಬಾರಿಗೆ ಒಂದು ಕೋರಿಕೆ ಇಟ್ಟಿದ್ದಾರೆ, ಅದಕ್ಕೆ ಒಪ್ಕೊಂಡಿದ್ದೇನೆ. ನನ್ನ ಕನಸೆಲ್ಲ ಕೊಂದು ಎಂದು ಇರುತ್ತೆ. ಆ ಹಾಳೆಯ ಮೇಲೆ ಕಣ್ಣೀರಿನ ಹನಿ ಬಿದ್ದಿರುತ್ತೆ. ಮುಂದೆ, ಅಪ್ಪ ನೀನಿರ್ಬೇಕಿತ್ತು, ನಾನು ನಿನ್ನನ್ನು ತುಂಬ ಮಿಸ್ ಮಾಡ್ಕೊಳ್ತಿದ್ದೇನೆ. ನನ್ನ ಮದುವೆಯನ್ನು ನೀನು ಹೇಗೆಲ್ಲ ಮಾಡಬೇಕು ಎಂದು ಕನಸು ಕಟ್ಟಿದೆಯೋ ಹಾಗೆ ಅಮ್ಮ ಮಾಡಿದ್ದಾರೆ ಎಂದಿರುತ್ತೆ. ಮುಂದೆ, ಇವತ್ತು ಮೊದಲ ಬಾರಿಗೆ ನಾನು ಬೇರೆಯವರ ಮನೆಗೆ ಬಂದಿದ್ದೀನಿ. ಹೇಗಿರುತ್ತಾರೋ ಗೊತ್ತಿಲ್ಲ. ನನಗೆ ಅಮ್ಮ ಅಣ್ಣನನ್ನು ಬಿಟ್ಟು ಬರೋಕೆ ಇಷ್ಟ ಇಲ್ಲ, ಆದರೂ ಬರಬೇಕಾಗಿದೆ. ನೀನು ನನ್ನ ಜೊತೆ ಇರ್ತೀಯಲ್ವಾ ಅಪ್ಪ? ಅಪ್ಪ, ಅತ್ತೆ ತುಂಬ ಒಳ್ಳೆಯವರು. ಅಮ್ಮ ಹೇಳ್ತಿದ್ರು ದೇವರಾಜ್ ಮಾವ ನೀವು ಫ್ರೆಂಡ್ಸ್ ಅಂತ. ಅವರು ಕೂಡ ನನ್ನ ಚೆನ್ನಾಗಿ ನೋಡಿಕೊಂಡ್ರು. ಅಪ್ಪ, ನನ್ನ ಜೀವನದಲ್ಲಿ ಕಷ್ಟನೋ ಸುಖನೋ ಗೊತ್ತಿಲ್ಲ, ಆದರೆ ನಾನು ಅವ್ರಿಗೆ ನನ್ನ ಕನಸನ್ನು ಹೇಳಿ ಒಪ್ಪಿಸಬೇಕು ಎಂದುಕೊಂಡಿದ್ದೆ ಅಪ್ಪ. ಆದರೆ ಅವ್ರಿಗೆ ನನ್ನ ದುಡ್ಡಿಗೋಸ್ಕರ ಅವರನ್ನು ಮದುವೆ ಆದೆ ಅನ್ನೋ ಥರ ಮಾತಾಡಿದ್ರು. ಅವರು ನನಗೆ ಜೀವನ ಪೂರ್ತಿ ಭಿಕ್ಷೆ ಹಾಕ್ತಾರಂತೆ, ಊಟ ಬಟ್ಟೆಯನ್ನು. ನನ್ನ ಜೀವನದಲ್ಲಿ ಇಂಥ ಕೊಪ್ಪಿದ ಮನುಷ್ಯನನ್ನು ನೋಡೇ ಇಲ್ಲಪ್ಪ. ಆದರೆ ಅವ್ರಿಗೆ ಗೊತ್ತಿಲ್ಲ ಇಲ್ಲಿ ಇರೋದು ಸ್ವಾಭಿಮಾನಿ ದಯಾನಂದ್ ಮಗಳು ಅಂತ. ಅವರ ಭಿಕ್ಷೆಯಲ್ಲಿ ನಾನು ಬದುಕಲ್ಲಪ್ಪ. ನಾನು ಸ್ವಂತ ದುಡಿದು ಅವ್ರಿಗೆ ನಾನು ಅಲ್ಲಿರೋದಕ್ಕೂ ಊಟಕ್ಕೂ ಎರಡಕ್ಕೂ ಸೇರಿ ಕೊಡಿಸ್ತೀನಿ. ಎಲ್ಲಿಯವರೆಗೂ ಗೊತ್ತಿಲ್ಲ, ಆದರೆ ನಾನಿರುವವರೆಗೂ ಬೇರೆ ಯಾರ ಭಿಕ್ಷೆಯಲ್ಲೂ ಬದುಕಲ್ಲ ಅಂತ ಇತ್ತು. ಅಲ್ಲೂ ಕೂಡ ಕಣ್ಣೀರಿನ ಹನಿಗಳಿತ್ತು. ಅದನ್ನು ಓದಿದ ವಿಕಾಸ್ಗೆ ನಾನು ಹೇಳಿದ್ದು ಎಷ್ಟು ನೋವು ಮಾಡಿದೆ ಅಲ್ವಾ, ಎಲ್ಲ ಹುಡುಗರು ಒಂದೇ ಎಂದು ತಿಳಿದು ತಪ್ಪು ಮಾಡಿದೆ ಎಂದು ಮುಂದೆ ಓದಲು ಶುರು ಮಾಡ್ತಾನೆ. ನಾನು ಯಾವತ್ತೂ ಅವರಿಂದ ದೂರನೇ ಇರ್ತೀನಿ. ಅವರು ನೋಡಿರೋ ಹುಡುಗಿ ಥರ ಎಂದು ನನ್ನ ತಿಳಿದಿದ್ದಾರೆ. ಆದರೆ ಹೆಣ್ಣು ಎಂದರೆ ಕೆಟ್ಟವಳಲ್ಲ, ಎಲ್ಲೋ ಕೆಲವರು ಹಾಗಿರ್ತಾರೆ ಎಂದ ಮಾತಿಗೆ ಎಲ್ಲರನ್ನೂ ಒಂದೇ ದೃಷ್ಟಿಯಿಂದ ನೋಡುವುದು ತಪ್ಪು ಎಂದು ಮುಂದೆ ಅವರಿಗೆ ಒಂದು ದಿನ ಗೊತ್ತಾಗುತ್ತೆ. ಹೌದು, ಅವಳು ಮಾಡಿದ ತಪ್ಪಿಗೆ ನಾನು ಇವಳ ಹತ್ರ ಹಾಗೆಲ್ಲ ಮಾತಾಡಿದೆ. ಮೊದಲ ರಾತ್ರಿ ಎಂದರೆ ಗಂಡು ಹೆಣ್ಣು ಮನಸ್ಸು ಬಿಚ್ಚಿ ಮಾತಾಡಬೇಕು. ಆದರೆ ನಾನು ಮಾತ್ರ ಅವಳಿಗೆ ಅವಕಾಶನೇ ಕೊಡದೆ ಅವಳಿಗೆ ಚುಚ್ಚು ಮಾತಾಡಿದೆ ಎಂದು ಕಣ್ ತುಂಬಿಸ್ಕೊಳ್ತಾನೆ ಹುಡುಗ. ಮುಂದಿನ ಪುಟಗಳಲ್ಲಿ ಅವರು ಕೆಟ್ಟವರು ಒಳ್ಳೆಯವರು ಗೊತ್ತಿಲ್ಲ, ಅವ್ರಿಗೆ thanks, ನನ್ನ ಕಾಲಿನ ನೋವು ತಿಳಿದು ನನಗೆ ಕಾಲುಂಗುರ ಬದಲಿಸಿ ಹಾಕಿದ್ದಕ್ಕೆ ಅಂತ ಬರ್ತಿರ್ತಾಳೆ. ಅದನ್ನು ನೋಡಿದ ವಿಕಾಸ್, ಅಯ್ಯೋ ಇವಳ, ನಾನು ಎಷ್ಟೊಂದು ಪ್ರೀತಿಯಿಂದ ಹೂವು ಕಾಲುಂಗುರ ತಂದು ಕೊಟ್ಟಿದ್ದಲ್ಲದೆ ನಾನೇ ಹಾಕಿದ್ದೇನೆ. ಆಹಾ, ಏನು ಕಳ್ಳಿನೋ, ಆ ಫೀಲಿಂಗ್ ಹೇಗಿತ್ತು ಅಂತೆಲ್ಲ ಬರ್ದಿಲ್ಲ, ಕೊಳ್ಳಿ ಅಂತ ತುಟಿ ಹರಳಿಸ್ದ.
ನೆಕ್ಸ್ಟ್ ಪೇಜ್ನಲ್ಲಿ ಯಾಕೋ ಗೊತ್ತಿಲ್ಲ ಗಣಿ, ನನ್ನ ಹತ್ರ ಅವರು ಕ್ಲೋಸ್ ಆಗಿದ್ದಾರೆ, ಆಮೇಲೆ ಅವರೇ ಬಂದು ನೀನು ತಳ್ಗು ಬಳ್ಗು ಎಲ್ಲ ತೋರಿಸ್ತೀಯಾ ಅಂದ್ಬಿಟ್ರೆ ಯಾಕೆ ಬೇಕು ಅಲ್ವಾ ಗಣಿ, ಆದಷ್ಟು ಆ ವಜ್ರಮುನಿನ ನನ್ನಿಂದ ದೂರ ಇಡು, ನಿನಗೆ 2 ಮೋದಕ ಜಾಸ್ತಿ ಕೊಡ್ತೀನಿ ಅಂತ ಬರ್ತಿದ್ದನ್ನು ನೋಡಿ ನಗು ತಡೆಯಲಾಗದೆ, ಅದ್ಯಾವಾಗ ಇವಳು ಇಂಥ ಹೆಸರು ಇಟ್ಟಿದ್ದು ಅಂದರೆ ನಾನೇನು ವಿಲನ್ನ ಅಂತ ನಗುತ್ತಾ ಆ ಗಣೇಶನಿಗೂ ನಿಕ್ನೇಮ್ ಬೇರೆ ಇಟ್ಟಿದ್ದಾಳಲ್ಲ ಈ ಕುಳ್ಳಿ ಅಂದುಕೊಳ್ತಾನೆ ನಗುತ್ತಾ. ಮುಂದೆ ಗಣಿ ಅವರು ಕೆಟ್ಟವ್ರು ಗಣಿ, ನಾನು ಯಾವತ್ತೂ ಅವ್ರ ಹತ್ರ ಹೋಗಲ್ಲ, ಯಾಕೆ ನನ್ನ ಜೀವನದಲ್ಲಿ ಅವರನ್ನು ಗಂಟು ಹಾಕ್ದೆ, ನಿನಗೆ ನನ್ನ ಮೇಲೆ ಕೋಪ ಇತ್ತಾ? ಇರಲಿ, ನಾನು ನನ್ನ ಹುಷಾರಾಗಲೇ ಇರ್ತೀನಿ, ನನ್ನ ನಾನೇ ನೋಡ್ಕೋತೀನಿ ಅಂತಿರುತ್ತೆ. ಅದನ್ನು ಓದಿ ವಿಕಾಸ್ ಏನಾಯಿತು ಅಂತದ್ದು, ನಾನೇನು ಮಾಡಿದೆ, ಅವಳ ಕೆನ್ನೆ ಗಿಲ್ಲಿದ್ದೆ ದೊಡ್ಡ ಅಪರಾಧನ, ಹೋ ಗಾಡ್ ಅಂತ ನಗ್ತಾನೆ. ಮುಂದಿನ ಪುಟದಲ್ಲಿ ಗಣಿ ಅಮ್ಮನ ಚೆನ್ನಾಗಿ ನೋಡ್ಕೊ, ನಾನು ಇಲ್ಲಿರಲ್ಲ, ನಾನು ಅತ್ತೆ ಮನೇಲಿ ಇರಬೇಕಾಗತ್ತೆ, ಇನ್ನು ಮತ್ತೆ ಬರೋದು ಯಾವಾಗೂ ಗೊತ್ತಿಲ್ಲ ಗಣಿ, ನಾನು ಹುಡ್ಗ ಹಾಗಿದ್ರೆ ಅಮ್ಮನ ಜೊತೆ ಇಲ್ಲೇ ಇರ್ತಿದ್ದೆ ಅಲ್ವಾ ಅಂತ ಬರೆದು ಅಲ್ಲೂ ಕಣ್ಣೀರಿನ ಹನಿಗಳಿರುತ್ತೆ. ಅದನ್ನು ನೋಡ್ದ ವಿಕಾಸ್ ಎಲ್ಲರನ್ನೂ ಬಿಟ್ಟು ಬಂದಿಲ್ಲು, ಆದರೆ ನಾನು ಅವಳಿಗೆ ಖುಷಿಯಾಗಿ ಇರೋಕ್ಕೆ ಬಿಡಲೇ ಇಲ್ಲ ಎಂದು ಬೇಸರವಾಗಿ, ಸಾರಿ ಚಂದು, ನನಗೆ ಈ ಥರ ಫೀಲಿಂಗ್ ಎಲ್ಲ ಹೊಸದು, ನನಗೂ ಅಕ್ಕನೋ ತಂಗಿನೋ ಇದ್ದಿದ್ರೆ ಆ ಫೀಲಿಂಗ್ ಹೇಗಿರುತ್ತೆ ಅಂತ ಗೊತ್ತಾಗ್ತಿತ್ತು ಅನಿಸುತ್ತೆ ಅಂತ ಮುಂದೆ ಓದ್ತಾನೆ. ವಿಕಾಸ್ ಮನೆಯಲ್ಲಾದ ಇನ್ಸಿಡೆಂಟ್ ಬರೆದಿರ್ತಾಳೆ. ದೇವಿಕೆ ಅಮ್ಮ ಒಳ್ಳೆಯವರು, ದೇವರಾಜ್ ಮಾವ ಕೂಡ ನಿಮ್ಮ ಥರನೇ ಅಪ್ಪ, ರಾಹುಲ್ ಅಣ್ಣ ಕೂಡ ಚೇತನ್ ಅಣ್ಣನ ಥರ ತುಂಬ ಪ್ರೀತಿಯಿಂದ ಮಾತಾಡಿಸ್ತಾರೆ. ರಕ್ಷಾನ ನೋಡಿದ್ರೆ ನನಗೆ ನಭಾ ಥರ ಒಳ್ಳೆ ಫ್ರೆಂಡ್ ಅಂದ್ಕೊಳ್ಳೋಣ ಅಂದರೆ ಅವರು ನನಗಿಂತ ದೊಡ್ಡವರು, ಅದಕ್ಕೆ ಅಂತ ಕರಿತೀನಿ ಅಂತೆಲ್ಲ ಇರುತ್ತೆ. ಗಣಿ ನೀನು ಸರಿಯಾಗಿ ನನ್ನ ಮಾತು ಕೇಳ್ತಿಲ್ಲ, ನನಗೆ ಅವರಿಂದ ದೂರ ಇರೋಕೆ ಹೇಳು, ಅವರು ಸರಿ ಇಲ್ಲ, ಫ್ರೆಂಡ್ ಅಂತೇಳಿ ನನ್ನ ಹತ್ರ ತುಂಬ ತರಲೆ ಮಾಡ್ತಾರೆ, ನನಗೆ ಒಂಥರ ಆಗುತ್ತೆ. ನೀನು ಯಾವಾಗ ಅವರ ಪಕ್ಷ ಬದಲಾಯಿಸಿದ್ದು? ಹೋಗು, ನಾನು ನಿಂಗೆ ಮೋದಕ ಕೊಡೋದೇ ಇಲ್ಲ, ನಾನೇ ತಿಂತೀನಿ ಅಂತ ಕೋಪ ತರುವ ಇಮೋಜಿ ಹಾಕಿರ್ತಾಳೆ. ವಿಕಾಸ್ ಅದನ್ನು ನೋಡಿ, ಹೋ ಕುಳ್ಳಿ, ನಿಂಗೂ ಆ ಥರ ಅನ್ಸಿತಾ? ನನಗೂ ಕಣೆ ಕುಳ್ಳಿ, ನಿನ್ನ ಹಕ್ ಮಾಡಬೇಕು, ನಿನ್ನ ಜೊತೆ ಕೂತು ಹರಟೆ ಹೊಡಿಬೇಕು ಅಂತೆಲ್ಲ ಅನ್ಸೋದು. ಆದರೆ ನಾನು ನಿನ್ನಿಂದ ದೂರ ಇರೋಕೆ ನನ್ನ ಫೀಲಿಂಗ್ಸ್ ಎಲ್ಲನೂ ಕಂಟ್ರೋಲ್ ಮಾಡಿದ್ದೆ ಎಂದುಕೊಳ್ತಾನೆ. ಹಾಗೆ ಮುಂದಿನ ಪುಟಗಳಲ್ಲಿ ಮನೆಯ ಬಗ್ಗೆ, ಅವಳು ಮೊದಲು ಮಾಡಿದ ಅಡುಗೆಯ ಬಗ್ಗೆ ಅವಳಿಗೆ ಗೊತ್ತಿಲ್ಲದೆ ಇದ್ದಾಗ ದೇವಕಿ ಅವರು ಹೇಳಿಕೊಟ್ಟಿದ್ದು, ಮಾವ ಹೋಗಲಿ ಅವಳು ಮಾಡುವ ಅಡುಗೆಯನ್ನು ಮತ್ತೆ ಬೇಕು ಅಂತ ಬಡಿಸ್ಕೊಂಡು ಹಾಕಿಸ್ಕೊಂಡಿದ್ದು, ವಿಕಾಸ್ ಕೊಡುವ ಸಣ್ಣ ಪುಟ್ಟ ಕಾಟಗಳು, ಅದರಿಂದ ಅವಳಿಗಾದ ಅನುಭವ, ಹೀಗೆ ಎಲ್ಲವನ್ನು ಬರ್ದಿರ್ತಾಳೆ ಹುಡುಗಿ. ಮುಂದೆ ಗಣಿ thanks, ನಾನು ಸಿಂಗಿಂಗ್ ಆಡಿಷನ್ನಲ್ಲಿ ಸೆಲೆಕ್ಟ್ ಆಗಿದ್ದೀನಿ Ganapa, thank you so much ಅಂತ ಒಂದು ತುಟಿಯಲ್ಲಿ ಲಿಪ್ಸ್ಟಿಕ್ ಮಾರ್ಕ್ ಇರುತ್ತೆ. ಅತ್ತೆ ಒಪ್ಪಿದ್ದಾರೆ, ನಾನು ಹಾಗಾಗಿ ಟ್ರೈನಿಂಗ್ಗೆ ಹೋಗ್ತೀನಿ. ದೇವಿಕಿ ಅಮ್ಮ ನಮ್ಮ ಅಮ್ಮ ಥರನೇ ಗಣಿ, ಅವರ ಆರೋಗ್ಯನ ಚೆನ್ನಾಗಿಡು ಅಂತಿರುತ್ತೆ. ವಿಕಾಸ್ ಅದನ್ನು ನೋಡಿ ಯೋಚಿಸುತ್ತಾ, ಆದರೆ ಚಂದು ಸಿಂಗಿಂಗ್ ಕಾಂಪಿಟೇಷನ್ ಸೇರ್ಕೊಂಡಿದ್ದಾಳ, ನನಗೆ ಯಾವತ್ತೂ ಹೇಳೇ ಇಲ್ಲ. ತುಸು ಸಪ್ಪೆ ಮುಖ ಮಾಡಿ ನನ್ನ ಅಷ್ಟೊಂದು ಇಗ್ನೋರ್ ಮಾಡಿದ್ದಾಳ, ಫ್ರೆಂಡ್ ಅಂತ ಹೇಳಿದ್ದಕ್ಕಾದರೂ ನನ್ನ ಹತ್ರ ಶೇರ್ ಮಾಡ್ಕೋಬೇಕಿತ್ತು ಅಲ್ವಾ ಅಂತ ಬೇಜಾರಾಗ್ತಾನೆ. ಮುಂದೆ ಗಣಿ ಯಾಕೋ ವಜ್ರಮುನಿ ತುಂಬ ಚೇಂಜ್ ಆಗಿದ್ದಾರೆ ಅನಿಸುತ್ತೆ. ಅವರು ನನ್ನ ಹತ್ರ ಈಗೆಲ್ಲ ಇದ್ದರೆ ನಾನು ಎಲ್ಲಿ ಅವರನ್ನು ಹಚ್ಕೊಂಡು ಬಿಡ್ತೇನೋ ಅನಿಸುತ್ತೆ. ಬೇಡಪ್ಪ, ಸಿಡುಕು ಮೂತಿ ಸೆಂಟ್ರಪ್ಪ, ಆಮೇಲೆ ಬೈತಾರೆ. ಆದರೂ ಪಾಪ ನನ್ನ ಒಂದು ಚೂರು ಎಚ್ಚರ ಆಗದಿರೋ ಥರ ಮನೆಗೆ ಎತ್ಕೊಂಡು ಬಂದಿದ್ದಾರೆ, thanks ಹೇಳಬೇಕು ಗಣಿ ಅವ್ರಿಗೆ ಅಂತ ಸ್ಮೈಲ್ ಇಮೋಜಿ ಹಾಕಿದ್ದಾಳೆ. ವಿಕಾಸ್ ಆ ದಿನವನ್ನು ನೆನೆದು ಕಿರುನಗುತ್ತಾ, ಹೇ ಕೊಳ್ಳಿ, ನಿಜವಾಗ್ಲೂ ನಾನು ಬದಲಾಗಿದ್ದೆ ಕಣೆ. ಆ ದಿನ ನಾನು ಯಾವತ್ತೂ ಮರೆಯೋಕ್ಕೆ ಸಾಧ್ಯ ಇಲ್ಲ. ನನ್ನ ಖುಷಿ ದಿನ, ಮೊದಲನೇ ಮುತ್ತು ನಿನಗೆ ಕೊಟ್ಟಿರೋ ದಿನ, ಅದನ್ನು ಹೇಗೆ ಮರೆಯೋಕ್ಕಾಗುತ್ತೆ ಹುಡುಗಿ? ಇನ್ನೂ ಏನೇನೋ ಮಾಡಿದೆ ದಡ್ಡಿ, ನೀನೇನು ಅರ್ಥ ಮಾಡ್ಕೊಂಡಿಲ್ಲ. ಗೊತ್ತಾಗಿದ್ರೆ ನಾವಿಬ್ಬರೂ ಎಂದು ದೀರ್ಘ ಉಸಿರು ಬಿಟ್ಟು ಬರೆದ ಡೈರಿಗೆ ಮುತ್ತು ಕೊಟ್ಟು, ಇಂಥ ಒಂದು ದಿನನ ನನಗಾಗಿ ಬರೆದಿಟ್ಟಿದ್ದಕ್ಕೆ thanks ಕಣೆ ಕುಳ್ಳಿ ಅಂದ. ನೆಕ್ಸ್ಟ್ ಪುಟದಲ್ಲಿ ಗಣಿ, ನಿನಗೆ ಗೊತ್ತಾ, singing competition sponsor Aryan sir, Vamshi family Gani. ಅವರು ನಾನು ಇದ್ದೀನಿ ಅಂತ ಗೊತ್ತಾಗಿ ನನ್ನ ಮಾತಾಡ್ಸಿದ್ರು. ನಾನು ಅವರನ್ನು ನೋಡಿದ್ದಕ್ಕೂ ಅವರ ಆಫೀಸ್ನಲ್ಲಿ ವರ್ಕ್ ಮಾಡಬೇಕಾದ್ರೆ ಇದ್ದಿದ್ದಕ್ಕೂ ಎಷ್ಟೊಂದು ಸಣ್ಣ ಆಗಿದ್ದಾರೆ ಪಾಪ. ಬಿಸ್ನೆಸ್ಗಳಂದರೆ ಹೀಗೆ ಇರುತ್ತೆ ಅನಿಸುತ್ತೆ, ಊಟ ನಿದ್ದೆ ಬಿಟ್ಟು ಮಾಡೋದು ಅಂತಷ್ಟೇ ಬರ್ತಿರ್ತಾಳೆ. ಇದನ್ನು ಓದಿದ ವಿಕಾಸು ಶಾಕ್ನಲ್ಲಿ, ಅಂದರೆ ಆರ್ಯನ್ ಹೇಳಿದ್ದು ನಿಜ, ಅವನು ಇವಳ ಹತ್ರ ತನ್ನ ಲವ್ ವಿಷಯದ ಬಗ್ಗೆ ಹೇಳೇ ಇಲ್ಲ. ಪಾಪ ಇವಳಿಗೇನು ಗೊತ್ತು, ಇವಳಿಂದಾನೇ ಅವನು ಹಾಗಾಗಿದ್ದಾನೆ ಅಂತ ಯೋಚಿಸಿ ಅವನ ಪ್ರೀತಿಗೆ ಕಂಪೇರ್ ಮಾಡಿದ್ರೆ ನಾನೇನೂ ಅಲ್ಲ. ಅವನು ಚಂದುನ ಎಷ್ಟು ಇಷ್ಟಪಟ್ಟಿದ್ದ ಅಂದರೆ ಮದುವೆ ದಿನನೇ ಅವನಿಗೆ ಹಾರ್ಟ್ ಅಟ್ಯಾಕ್ ಆಗಿತ್ತು. ಅಂದರೆ ಇನ್ನೆಷ್ಟು ಅವನಿಗೆ ನೋವಾಗಿರುತ್ತೆ ಅಲ್ವಾ? ಆದರೆ ನನಗೆ ಆ ಥರ ಆಗಲೇ ಇಲ್ಲ. ನನ್ನ ಬಿಟ್ಟೋದವಳ ಮೇಲೆ ಕೋಪ ಬಂತು, ಆದರೆ ಅಷ್ಟೊಂದು ಫೀಲ್ ಆಗಲಿಲ್ಲ. ಅಂದರೆ ಅವಂದು ಪ್ಯೂರ್ ಲವ್, ನಂದು ಪ್ಯೂರ್ ಲವ್ ಅಲ್ವಾ? ಏನಪ್ಪ ಇದ್ರೂ ಇರ್ಬೋದು, ಅವಳೇ ನನಗೆ ಲವ್ ಪ್ರಪೋಸ್ ಮಾಡಿದ್ಲು. ನಮ್ಮಿಬ್ಬರ ಮಧ್ಯೆ ಆ ಥರ ಏನೂ ಹೇಳ್ಕೊಳ್ಳೋ ಅಂತ ಫೀಲಿಂಗ್ಸ್ ಇರಲಿಲ್ಲ.
ಅವಳಿಗೆ ಏನು ಬೇಕೋ ಅದನ್ನು ತೆಗೆದುಕೊಡೋಕ್ಕೆ ನಾನು ATM ಆಗಿದೆ ಅಷ್ಟೇ ಅಂದ್ಕೊಂಡು ಮುಂದೆ ಓದೋಕ್ಕೆ ಶುರು ಮಾಡ್ದ. ಗಣಿ, ಇವತ್ತು ಫಸ್ಟ್ ಟೈಮ್ ದೇವಿಕೆ ಅಮ್ಮನಿಗೆ ನಾನು ಟ್ರೀಟ್ ಕೊಡಿಸಿದ್ದೀನಿ, ನಾನು ದೊಡ್ಡವಳಾಗಿದ್ದೀನಿ ಗಣಿ. ಆರ್ಯನ್ ಸರ್ ಕೂಡ ನನ್ನ ಹತ್ರ ಟ್ರೀಟ್ ಕೇಳಿದರು, ಇಬ್ರಿಗೂ ಕೊಡಿಸಿದ್ದೀನಿ. ಆರ್ಯನ್ ಸರ್ ದೇವಿಕೆ ಅಮ್ಮನನ್ನು ಮುಂಚೆ ನೋಡಿದ್ದಾರೆ, ಅವರು ನನ್ನ ಹತ್ರ ನಿಮ್ಮ ಅತ್ತೆನ ಚೆನ್ನಾಗಿ ನೋಡ್ಕೊ ಚಂದನ ಅಂದರು. ತುಂಬ ಒಳ್ಳೆಯವ್ರು ಗಣಿ ಅವರು, ಅವ್ರಿಗೆ ಒಳ್ಳೆ ಹುಡುಗಿ ಸಿಗಲಿ ಅಂತ ಬರ್ದಿರ್ತಾಳೆ. ಅದನ್ನು ನೋಡ್ತಾ ವಿಕಾಸ್ ಶಾಕ್ ಆಗಿ, ಅಂದರೆ ಅವತ್ತು ಮಾಲ್ನಲ್ಲಿ ನಾನು ನೋಡಿದಾಗ ಅಮ್ಮ ಕೂಡ ಇವ್ರ ಜೊತೆ ಇದ್ರಾ? ಓ ಶಿಟ್, ನಾನು ಅವಳ ಹತ್ರ ಕೇಳಬೇಕಿತ್ತು, ಛೇ ನಾನೇ ಎಲ್ಲನೂ ಮುಚ್ಚಿಟ್ಕೊಂಡು ಬಂದು ದೊಡ್ಡ ತಪ್ಪು ಮಾಡಿದೆ ಅಂತ ತನ್ನ ಕೈಯನ್ನು ಕೋಪದಲ್ಲೇ ಸೋಫಾಗೆ ಗುತ್ತುತ್ತಾನೆ. ಅದೇ ಬೇಸರದಲ್ಲಿ ಮುಂದೆ ಓದುತ್ತಾ ಹೋದವನಿಗೆ, ಗಣಿ ನನಗೆ ತುಂಬ ನೋವಾಗ್ತಿದೆ ಗಣಿ, ನಾನು ನಮ್ಮ ಮನೆಗೆ ಹೋಗಬೇಕು ಗಣಿ, ಪ್ಲೀಸ್. ವಜ್ರಮುನಿ ಸರಿ ಇಲ್ಲ ಗಣಿ, ತುಂಬ ಹರ್ಟ್ ಮಾಡ್ತಾರೆ. 2-3 ದಿನದಿಂದ ನಾನು ಏನು ಟೆನ್ಷನ್ನಲ್ಲಿದ್ದಾರೆ ಅಂತ ಸುಮ್ಮನಿದ್ದೆ, ಆದರೆ ನಿಜವಾಗ್ಲೂ ಅವ್ರಿಗೆ ನನ್ನ ಕಂಡ್ರೆ ಆಗಲ್ಲ ಗಣಿ. ನನಗೆ ತಲೆ ನೋವಾಗ್ತಿದೆ, ಕೈಯೆಲ್ಲ ನೋವಾಗ್ತಿದೆ, ಕೆಲಸ ಆಗ್ತಿಲ್ಲ, ನಿದ್ರೆ ಬರುತ್ತೆ, ಫೈಲ್ ರೆಡಿ ಮಾಡಿಲ್ಲ ಅಂದರೆ ಇದೇನು ಛತ್ರ ಅಲ್ಲ ಬಿಟ್ಟಿ ಊಟ ಹಾಕೋಕೆ ಅಂತಾರೆ. ನನಗೆ ತುಂಬ ಚುಚ್ಚಿ ಮಾತಾಡ್ತಾರೆ, I hate him ಗಣಿ ಅಂತ ಕಣ್ಣೀರಿನ ಹನಿಗಳಿರುತ್ತೆ. ಅದಾದಮೇಲೆ ಅವಳಿಗೆ ಹಸುವಿದ್ರು ಊಟ ಮಾಡದೆ ಕೆಲಸ ಮಾಡಿದ್ದು, ಹುಷಾರಿಲ್ಲದೆ ಇದ್ದರೂ ಮನೆ ಕೆಲಸದ ಜೊತೆಗೆ ವಿಕಾಸ್ ಹೇಳಿದ ಕೆಲಸನೂ ಮಾಡಿದ್ದು, ಮನೆಯವ್ರ ಮುಂದೆ ವಿಕಾಸ್ ನಾಟಕ ಮಾಡಿ ಚಂದನಗೆ ಬೈಯೋದು, ಇದೆಲ್ಲ ಬರೆಯುವಾಗ ಕಣ್ಣಿನ ಹನಿ ಬಿದ್ದಿರುತ್ತೆ. ಅಲ್ಲಲ್ಲಿ ಅಕ್ಷರಗಳು ಆ ಕಣ್ಣೀರಿಂದ ಮರ್ಜ್ ಆಗಿರುತ್ತೆ. ತುಂಬ ನೋವಲ್ಲಿ ಚಂದು, ನಾನು ಯಾರ ಹತ್ರನೂ ಈ ವಿಷಯನ ಹೇಳೋಕ್ಕಾಗಲ್ಲ ಕಣಿ, ನೀನು ಬಿಟ್ಟರೆ ನನ್ಗೆ ಯಾರಿದ್ದಾರೆ, ದೇವಕಿ ಅಮ್ಮ ಗಂಡ ಹೆಂಡತಿ ಜಗಳ ಅಂತ ನಗ್ತಾ ಹೋಗ್ತಾರೆ. ಇನ್ನು ದೇವರಾಜ್ ಮಾವ ಕೇಳಿದರೆ ಇವರು ತುಂಬ ನಾಟಕ ಮಾಡ್ತಾರೆ ಗಣಿ, ನಾನೇನು ಮಾಡಿದ್ದೆ ಇವ್ರಿಗೆ, ಇವರಿಂದ ದೂರಾನೇ ಇದ್ದೀನಲ್ಲ, ಇವರನ್ನು ಯಾವತ್ತಾದರೂ ಏನಾದರೂ ಬೇಕು ಅಂತ ಕೇಳಿದ್ದೀನ ಗಣಿ? ಇಲ್ಲ ಅಲ್ವಾ? ಮತ್ತ್ಯಾಕೆ ಸುಮ್ಮನೆ ನನಗೆ ಟಾರ್ಚರ್ ಮಾಡ್ತಾರೆ, ನಾನು ಇಲ್ಲಿರಲ್ಲ ಗಣಿ ಅಂತ ಬರೆದಿರುವ ಜಾಗದಲ್ಲಿ ತುಂಬ ಕಣ್ಣೀರಿನ ಹನಿಗಳು ಬಿದ್ದಿರುತ್ತೆ. ಇದನ್ನು ಓದಿದ ವಿಕಾಸ್ಗೂ ಕೂಡ ಕಣ್ಣಿಂದ ಹನಿಗಳು ಜಾರ್ದು. ಸಾರಿ ಕಣೆ ಹುಡುಗಿ, ನನ್ನ ತಪ್ಪು ಕಲ್ಪನೆಗೆ ನಿನಗೆ ಇಷ್ಟೆಲ್ಲ ನೋವಾಗಿದೆ ಅಂತ ಊಹೆನೇ ಮಾಡಿರಲಿಲ್ಲ, ನೀನು ಏನು ಮಾಡದೆ ತುಂಬ ದೊಡ್ಡ ಶಿಕ್ಷೆ ಕೊಟ್ಟಿದ್ದೇನೆ ಅಂತ ಹೇಳ್ತಾನೆ. ಇನ್ನು ಮುಂದೆ ಹೋದುವ ಹುಡುಗ, ಗಣಿ ನಾನು ಇಲ್ಲೇ ಇದ್ದರೆ ಸತ್ತೇ ಹೋಗ್ತೀನಿ, ಅವರು ನಿಜವಾಗ್ಲೂ ರಾಕ್ಷಸ ಗಣಿ, ನಾನು ಇಲ್ಲಿರಲ್ಲ, ಏನಾದರೂ ಒಂದು ಸುಳ್ಳು ಹೇಳಿ ಇಲ್ಲಿಂದ ಹೋಗ್ಬಿಡ್ತೀನಿ.
ನನ್ನ ಎತ್ತವರು ಕೂಡ ಯಾವತ್ತೂ ನನಗೆ ಒಂದೇಟು ಹೊಡೆದಿಲ್ಲ. ಆದರೆ ಇವರು ಹೊಡೆದಿದ್ದಲ್ಲದೆ ನನ್ನ ಕ್ಯಾರೆಕ್ಟರ್ ಬಗ್ಗೆ ತಪ್ಪಾಗಿ ಹೇಳಿದ್ರು ಗಣಿ. ನಮ್ಮಮ್ಮ ನನಗೆ ಸರಿಯಾಗಿ ಹೇಳ್ಕೊಟ್ಟಿಲ್ವಂತೆ ಅಂತ ಹೇಳಿದರು ಅವರು. ನೀನು ಕಾಣೋ ಹಾಗೆ ನಾನು ಯಾವತ್ತೂ ತಪ್ಪು ದಾರಿ ತುಳಿದಿದ್ದೀನಿ ಗಣಿ. ನನಗೆ ನಾಮ ಬಿಟ್ಟರೆ ಬೇರೆ ಯಾರ ಜೊತೆನೂ ಮಾತಾಡೋದೇ ಇಲ್ಲ. ಎಲ್ಲೋ ಹೋಗ್ಬೇಕಂದ್ರೂ ಅಮ್ಮ ಅಪ್ಪ ಇಲ್ಲ ಅಣ್ಣನ ಬಿಟ್ಟರೆ ನಭ. ಇನ್ನು ಇಲ್ಲಿಗೆ ಬಂದಮೇಲೆ ದೇವಿಕಮ್ಮನ ಜೊತೆ ಹೋಗಿರೋದು ಬಿಟ್ಟರೆ ಕಾವ್ಯಕ್ಕನ ಜೊತೆನೇ ಹೋಗಿದ್ದು. ಅದು ಕೂಡ ನಾನು ಮಾಡಿದ ಕೆಲಸದಲ್ಲಿ ಏನೋ ಮಿಸ್ಟೇಕ್ ಆಗಿತ್ತು ಅಂತ ಕರೆದಿದ್ರು ಅಷ್ಟೇ. I promise ಗಣಿ, ಆ ಥರ ಯಾವತ್ತೂ ಯೋಚನೆ ಕೂಡ ಮಾಡಿಲ್ಲ. ಇವರು ತುಂಬ ಕೆಟ್ಟವ್ರು ಗಣಿ, ನನ್ನ ಸಾಯಿಸೇ ಬಿಡ್ತಾರೆ ನಾನು ಇಲ್ಲೇ ಇದ್ದರೆ. ಪಾರ್ಟಿಗೆ ನಾನು ಪೀರಿಯಡ್ ಆಗಿದ್ರಿಂದ ಬರಲ್ಲ ಅಂದೆ. ಅದಕ್ಕೂ ಬೈದು ನನ್ನ ಕರ್ಕೊಂಡೋದ್ರು. ಆಮೇಲೆ ಇವ್ರ ಬಾಡಿಗೆ ಇವರಿದ್ರು. ನಿನಗೆ ಗೊತ್ತಾ ಗಣಿ, ಆ ಲೇಡಿ ಸರಿ ಇಲ್ಲ, ಅವಳು ಏನೋ ಪುಡಿ ಹಾಕಿದ್ಲು, ಮಿಸ್ ಆಗಿ ನೋಡಿದೆ. ಕುಡ್ದಿದ್ರೆ ಇವತ್ತು ಆ ರೌಡಿಗಳ ಹತ್ರ ಏನಾಗ್ತಿದ್ನೋ ಗೊತ್ತಿಲ್ಲ ಗಣಿ. ದೇವ್ರಂತೆ ಆರ್ಯನ್ ಸರ್ ಬಂದು ಏನಾಯಿತು ಅಂತ ಕೇಳಿದ್ರು. ಹೇಳೋಕೆ ಬಾಯೇ ಬರಲಿಲ್ಲ, ಅಷ್ಟು ಸುಸ್ತಾಗಿದೆ ನನಗೆ. ಅವರು ನನ್ನ ಮಾನ ಕಾಪಾಡಿದ್ದಾರೆ, ಅವರು ಚೆನ್ನಾಗಿರ್ಬೇಕು ಗಣಿ. ಇವ್ರು ಬಂದಾಗ ಹೋ ಜೀವ ಬಂದಂತೆ ಹಾಕಿತ್ತು. ಆದರೆ ಇವರು ನನ್ನ ಒಂದು ಮಾತು ಕೇಳದೆ ಹೇಳ್ಕೊಂಡು ಬಂದರು. ಈ ಥರ ಟಾರ್ಚರ್ ಕೊಡೋಕ್ಕೆ ನನ್ನ ಮದುವೆ ಆಗಿದ್ರಾ? ನಾನೇನು ಮಾಡಿದ್ದೆ? ರಾಹುಲಣ್ಣ ನನ್ನ ಅರ್ಥ ಮಾಡಿಕೊಂಡ್ರು. ಆದರೆ ಅವರು ನನಗೆ ನೋವಾಗಿ ಹೇಳ್ತಿದ್ರು. ಮನುಷ್ಯತ್ವ ಇಲ್ದವ್ರ ಥರ ಮತ್ತೆ ಮತ್ತೆ ಗಾಯ ಮಾಡಿದ್ರು. ನಾನು ಇನ್ಯಾವತ್ತೂ ಇವರ ಲೈಫ್ನಲ್ಲಿ ಬರೋಲ್ಲ. ನನ್ನ ಕನಸನ್ನು ಈಡೇರಿಸ್ಕೊಳ್ಳೋಕ್ಕೆ ದೂರ ಹೋಗ್ಬಿಡ್ತೀನಿ. ಇದರಿಂದ ನಮ್ಮ ಮನೆಯವ್ರಿಗಾಗಲಿ, ಇದರಿಂದ ದೇವಕಿ ಅಮ್ಮನಿಗಾಗಲಿ, ದೇವರಾಜ್ ಮಾಮನಿಗಾಗಲಿ ನೋವಾಗಬಾರ್ದು. ಏನಾದರೂ ಒಂದು ದಾರಿ ಕಂಡುಹಿಡಿತೀನಿ. ಆದಷ್ಟು ನಾನು ಇಲ್ಲಿಗೆ ಬರೋದ್ರಿಂದ ದೂರ ಇರೋಕ್ಕೆ ಟ್ರೈ ಮಾಡ್ತೀನಿ, ನೋಡ್ಕೊತೀನಿ. ಸದ್ಯಕ್ಕೆ ಊರಿಗೆ ಹೋಗ್ತೀನಿ, ಆಮೇಲೆ ನಿಧಾನಕ್ಕೆ ಏನಾದರೂ ಯೋಚನೆ ಮಾಡ್ತೀನಿ. ಆದರೆ ಈ ವಿಷಯ ಯಾರಿಗೂ ಗೊತ್ತಾಗಬಾರ್ದು, ನನ್ನಿಂದ ಯಾರಿಗೂ ನೋವು ಆಗೋದು ಬೇಡ ಅಷ್ಟೇ. ಗುಡ್ ಬೈ ಮಿಸ್ಟರ್ ವಿಕಾಸ್ ಅಂತ ಕಣ್ಣ ಹನಿಗಳಿರುತ್ತೆ. ಅದನ್ನು ಓದಿದವನಿಗೆ ತನ್ನ ಮೇಲೆ ಕೋಪ ತಡೆಯಲಾಗದೆ ಅಲ್ಲೇ ಇದ್ದ ಮಂಚಕ್ಕೆ ಕೈ ಹೊಡೆದುಕೊಳ್ಳುತ್ತಾ ಅವನ ಕೈಯಲ್ಲಿ ರಕ್ತ ಬಂದರೂ ಅವನಿಗೆ ಕೋಪ ಅಳು ಯಾವುದೂ ಕಡಿಮೆ ಆಗಿರಲಿಲ್ಲ. ತಕ್ಷಣ ಅವಳ ಡೈರಿ ತೆಗೆದು ಡ್ರಾದಲ್ಲಿ ಇಟ್ಟು ಕಾರ್ ಕೀ ತಗೊಂಡು ರಾಹುಲ್ಗೆ ಕಾಲ್ ಮಾಡೋಣ ಅಂದ್ಕೊಂಡ್ರು. ಛೇ ಬೇಡ ಅಂತ ಸೀದಾ ಬಾರ್ಗೆ ಕಾರ್ ತಿರುಗಿಸ್ತಾನೆ.
ರೂಮ್ನಲ್ಲಿದ್ದ ದೇವಿಕೆಯವರು ಇಷ್ಟೊತ್ತಿನಲ್ಲಿ ಕಾರ್ ಸೌಂಡ್ ಆಗ್ತಿದೆ ಅಂತ ಹೊರಗೆ ಬಂದ ದೇವಿಕೆಯವರು ದೇವರಾಜ್ ಬಳಿ ಹೇಳ್ತಾರೆ. ದೇವರಾಜ್ don't worry ಅಂತ ಅವರು ಕಾರ್ ತಗೊಂಡು ಅವನ ಕಾರ್ ಹಿಂದೆ ಹೋಗ್ತಾರೆ. ವಿಕಾಸ್ ಬಾರ್ ಕೌಂಟರ್ನಲ್ಲಿ ಕೂತು ಕಂಠ ಪೂರ್ತಿ ಕುಡಿದು ಅಲ್ಲೇ ಕತ್ತು ಕೆಳಗಾಕಿ ಕೂತಿರುವ ಹುಡುಗನ ಕಣ್ಣಿಂದ ಕಣ್ಣೀರಿನ ಹನಿಗಳು ಜಾರುತ್ತಿವೆ. ದೂರದಿಂದಲೇ ನೋಡುತ್ತಿದ್ದ ದೇವರಾಜ್ ಅವರು ಹತ್ರ ಬಂದರು. ಅವನ ಹೆಗಲ ಮೇಲೆ ಯಾರು ಕೈ ಹಾಕಿದ ಅನುಭವವಾದಾಗ ಅವನು ತಲೆ ಎತ್ತಿ ನೋಡಿದಾಗ ಅವನ ಕಣ್ಣು ಕೆಂಪಾಗಿರುತ್ತೆ, ಕಣ್ಣಲ್ಲಿ ನೀರಿರುತ್ತೆ. ಅವರ ಅಪ್ಪನನ್ನು ನೋಡಿದೆ ತಡ ಕೂತಲೇ ಡ್ಯಾಡ್ ಅಂತ ಅವರ ಸೊಂಟವನ್ನು ಹಿಡಿದು ಅಪ್ಪಿ ಅಳಲು ಶುರು ಮಾಡ್ತಾನೆ. ಕತೆ ಮುಂದುವರಿಯುವುದು. ಎಂದಿನಂತೆ ಈ ಸಂಚಿಕೆ ಇಷ್ಟವಾಗಿದ್ದರೆ ತಪ್ಪದೇ ಕಮೆಂಟ್ ಮಾಡಿ. Thank you for watching.